Hi friend, good morning. ಎಲ್ಲ ಚೆನ್ನಾಗಿದ್ದೀರಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಗತ್ತಂತೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅಂತೇಳಿ 4 ಜನ ಸಂತಾನ ಆಗತ್ತಂತೆ. ಈ ರೀತಿಯಾಗಿ ಎಲ್ಲರಿಗೂ ಕೂಡ ನಾಮಕರಣವನ್ನು ಕೂಡ ಮಾಡ್ತಾರೆ. ಅವರ ಕುಲಗುರುಗಳು ಬಂದು ವಸಿಷ್ಠ ಮಹಾಮುನಿ ಅಂತೇಳಿ. ವಸಿಷ್ಠ ಮಹಾಮುನಿಗಳು ಇವರಿಗೆ ಎಲ್ಲ ನಾಮಕರಣ ಇತ್ಯಾದಿ ಕರ್ಮಗಳೆಲ್ಲ ಕೂಡ ಆಚರಣೆ ಮಾಡ್ತಾರೆ. ಇವೆಲ್ಲ ಕೂಡ ಆಗುವಷ್ಟರಲ್ಲಿ ವಿಶ್ವಾಮಿತ್ರರು ಅಂತೇಳಿ ಒಬ್ಬ ಋಷಿ, ಆ ಋಷಿ ಆ ಒಂದು ದಶರಥ ಮಹಾರಾಜನ ಆಸ್ಥಾನಕ್ಕೆ ಆಗಮಿಸ್ತಾರೆ. ಬಂದು ಕೇಳ್ತಾರಂತೆ, ನಿಮ್ಮ ಮಕ್ಕಳನ್ನ ನಮಗೆ ನಾವೊಂದು ಯಾಗವನ್ನ ಮಾಡಬೇಕು ಅಂತಿದ್ದೀವಿ, ಈ ಯಾಗವನ್ನ ರಕ್ಷಣೆಯಾಗಿ ನಾವು ನಿಮ್ಮ ಮಕ್ಕಳನ್ನ ನಾವು ಉಪಯೋಗಿಸ್ಕೊಳ್ತೀವಿ. ಅಂದ್ರೆ ಮಕ್ಕಳಿಗೆ ಎಲ್ಲ ವಿದ್ಯೆಗಳನ್ನ ಕೂಡ ತಿಳಿಸ್ಕೊಟ್ಟು ಆ ಯಾಗವನ್ನ ನಾವು ಪರಿಪೂರ್ಣ ಮಾಡ್ಕೊಳ್ಬೇಕು ಅಂತಂದ್ರೆ ನಿಮ್ಮ ಮಕ್ಕಳನ್ನ ನಮ್ಮ ಜೊತೆ ಕಳಿಸ್ಕೊಳ್ಬೇಕು ಅಂತೇಳಿ ವಿಶ್ವಾಮಿತ್ರ ಋಷಿಗಳು ಕೇಳ್ತಾ ಇದ್ದಾರಂತೆ. ಅವರಿಗೆ ಆಗ ತಾನೇ ಸಂತಾನ ತುಂಬಾ ಕಷ್ಟಪಟ್ಟು ಎಲ್ಲವನ್ನು ಕೂಡ ದಾನ ಮಾಡಿ ಸಂತಾನ ಆಗ ತಾನೇ ಆಗಿದೆಯಂತೆ. ಇಂತಹ ಮಕ್ಕಳನ್ನ ನಾವು ಇಲ್ಲಿ ಮಿಲಿಟರಿಯಲ್ಲಿ ನೋಡ್ಬೋದು, ಸೈನಿಕರು ಇರ್ತಾರೆ. ಆ ಮಿಲಿಟರಿಗೆ ನಿಮ್ಮ ಮಕ್ಕಳನ್ನ ಕೊಡಿ ಅಂತೇಳಿ ಯಾರು ಕೊಡ್ತೀರಾ? ಅಲ್ಲಿ ಹೋದ್ರೆ ಬರೋದು ಗ್ಯಾರಂಟಿ ಇರೋದಿಲ್ಲ, ಬೇಡ ಅಂತೇಳಿ ಎಲ್ಲ ಕೂಡ ಭಯಪಡ್ತಾರೆ. ಅದೇ ರೀತಿಯಾಗಿ ದಶರಥ ಮಹಾರಾಜ ಕೂಡ ಭಯಪಡ್ತಾರಂತೆ, ನಮಗೆ ಎಷ್ಟೋ ವರ್ಷಗಳ ಕಾಲ ಸಂತಾನ ಇರಲಿಲ್ಲ, ಈಗ ತಾನೇ ಸಂತಾನ ಆಗಿದೆ, ಈಗ ನಾನು ಯಾವ ರೀತಿಯಾಗಿ ಕಳಿಸ್ಕೊಡೋದು, ನಾನು ಕಳಿಸ್ಕೊಡೋಕೆ ಸಾಧ್ಯ ಇಲ್ಲ ಅಂತೇಳಿ ದಶರಥ ಮಹಾರಾಜರು ಹೇಳ್ತಾ ಇದ್ದಾರಂತೆ. ಆಗ ಅವರ ಕುಲಗುರುಗಳಾಗಿರ್ತಕ್ಕಂಥ ವಸಿಷ್ಠರು ಹೇಳ್ತಾ ಇದ್ದಾರೆ, ನೋಡಿ ಇಲ್ಲಿ ಬಂದಿರತಕ್ಕಂಥ ಸಾಮಾನ್ಯ ಋಷಿಗಳಲ್ಲ, ವಿಶ್ವಾಮಿತ್ರರು ಅಂತಂದ್ರೆ ಎಲ್ಲವನ್ನು ಕೂಡ ತಿಳಿದಿರ್ತಕ್ಕಂತಹ, ಎಲ್ಲ ಶಕ್ತಿಗಳನ್ನ, ಎಲ್ಲ ವಿದ್ಯೆಗಳನ್ನು ಕೂಡ ಹೊಂದಿರತಕ್ಕಂತಹ ಋಷಿ. ಹಾಗಾಗಿ ಧೈರ್ಯವಾಗಿ ನಿಮ್ಮ ಮಕ್ಕಳನ್ನು ನೀವು ಕಳಿಸ್ಕೊಡ್ಬೋದು, ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತೇಳಿ ತಮ್ಮ ಕುಲಗುರುಗಳು ತಿಳಿಸ್ಕೊಡ್ತಾರಂತೆ. ಆ ರೀತಿಯಾಗಿ ಅದನ್ನ ಒಪ್ಪಿಕೊಂಡು ದಶರಥ ಮಹಾರಾಜರು ಇವರ ಮಕ್ಕಳನ್ನ ಆ ವಿಶ್ವಾಮಿತ್ರ ಋಷಿಗಳ ಹತ್ರ ವಿದ್ಯೆಯನ್ನ ಅಧ್ಯಯನ ಮಾಡೋದಕ್ಕೋಸ್ಕರ, ಅದೇ ರೀತಿಯಾಗಿ ಅವರ ಯಾಗವನ್ನ ಪರಿಪೂರ್ಣ ಮಾಡೋದಕ್ಕೋಸ್ಕರ ರಕ್ಷಣೆಯಾಗಿ ಇಟ್ಕೊಳ್ಳೋದಕ್ಕೆ ಒಪ್ಪಿಕೊಂಡು ಅವ್ರನ್ನ ಕಳಿಸ್ಕೊಡ್ತಾರೆ ರಾಮ ಲಕ್ಷ್ಮಣರನ್ನ. ಆ ರೀತಿಯಾಗಿ ರಾಮ ಲಕ್ಷ್ಮಣರು ಹೋಗ್ತಾರೆ, ಎಲ್ಲ ವಿದ್ಯೆಗಳನ್ನ, ಎಲ್ಲ ಶಕ್ತಿಗಳನ್ನು ಕೂಡ ಅಧ್ಯಯನ ಮಾಡಿ ಎಲ್ಲವನ್ನು ಕೂಡ ತಿಳ್ಕೊಳ್ತಾರಂತೆ. ಹೀಗಿರ್ಬೇಕಾದಾಗ ಎಲ್ಲ ವಿದ್ಯೆಗಳನ್ನು ಕೂಡ ಅಧ್ಯಯನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಜನಕ ಮಹಾರಾಜ ಅಂತೇಳಿ, ಜನಕಪುರಿ ಅಂತೇಳಿ ಒಂದು ನಗರ, ಆ ನಗರದಲ್ಲಿ ಜನಕ ಮಹಾರಾಜ ಅಂತೇಳಿ ಒಬ್ಬ ರಾಜ. ಆ ರಾಜನು ಕೂಡ ಸಂತಾನ ಇರೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಅವರು ಕೂಡ ಒಂದು ಯಾಗವನ್ನ ಮಾಡಬೇಕು ಅಂತೇಳಿ, ಆ ಯಾಗವನ್ನ ಮಾಡಬೇಕು ಅಂತಂದ್ರೆ ಆ ಯಾಗಕ್ಕೆ ಬರ್ತಕ್ಕಂಥವ್ರಿಗೆಲ್ಲ ಕೂಡ ಆಹಾರವನ್ನ ಸಿದ್ಧತೆಗಳು ಮಾಡ್ಕೊಳ್ಬೇಕು. ಈಗಿನ ಕಾಲದಲ್ಲಿ 100 ಕೆಜಿ 1000 ಕೆಜಿ ಅಕ್ಕಿ ಬೇಕು ಅಂದ್ರೆ ಅಂಗಡಿಗೆ ಹೋದ್ರೆ ಸಿಗುತ್ತೆ. ಆಗಿನ ಕಾಲದಲ್ಲಿ ಸಿಗ್ತಾ ಇರ್ಲಿಲ್ಲ. ನಾವು ಮುಂದಕ್ಕೆ ಯಾವ್ದಾರೊಂದು ಪೂಜೆ ಅಥವಾ ಒಂದು ಮದುವೆನ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಬೇಕಾದಷ್ಟು.
ಅಸ್ತು.
ಓಂ ಬೃಹತ್ಸಾಮ ಕ್ಷತ್ರವೃದ್ಧವೃಷ್ಟಯೋ ಕೃಷ್ಣರಾಜ ಶುಭದಮಿಂದ್ರವೀರಂ ಇಂದ್ರಸ್ತೋಮೇನ ಪಂಚದಶೇನ ಅದೇ ರೀತಿಯಾಗಿ ಈಗ ಸ್ವಾಮಿಗೆ ಗೃಹಸ್ಥಾಶ್ರಮ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ವರ್ಗದವರು ಕೂಡ ಗೃಹಸ್ಥಾಶ್ರಮ ಹೋಗ್ಬೇಕಾದಾಗ ಎರಡು ಯಜ್ಞೋಪವೀತಗಳನ್ನು ಧಾರಣೆ ಮಾಡಿ. ಈಗ ಮಧುಪರ್ಕ ನೈವೇದ್ಯ ಅಂದ್ರೆ ಮದುವೆ ಎಲ್ಲ ಕೂಡ ನಿಶ್ಚಯ ಆಗಿ ಆರಂಭ ಆಗಿದ ತಕ್ಷಣ ಸಂತೋಷಕ್ಕೋಸ್ಕರ ಪರಿಸರದಲ್ಲಿ ಬರ್ತಕ್ಕಂಥ ಪ್ರಕೃತಿಯಿಂದ ಬರ್ತಕ್ಕಂತಹ ಜೇನುತುಪ್ಪವನ್ನು ನೈವೇದ್ಯ ಆಗ್ತಕ್ಕಂಥ ಶಾಸ್ತ್ರ ಆಗುತ್ತೆ.
ಧೂಪದೀಪಾಂತರ್ಷ.
ಎಲ್ಲರೂ ಕೂಡ ಕಣ್ಣನ್ನು ಮುಚ್ಕೊಂಡು ಒಂದು 10 ಸೆಕೆಂಡ್ ಕಾಲ ಭಗವಂತನನ್ನ ಸ್ಮರಣೆ ಮಾಡ್ಕೊಳ್ಳಿ.
ಶ್ರೀರಾಮಚಂದ್ರ ಪರಬ್ರಹ್ಮಣೇ ವರಾಯ.
ಗೋವಿಂದ
ಗೋವಿಂದ.
ರಾಮಚಂದ್ರ ಸ್ವಾಮಿ ಅವರದ್ದು ವಸಿಷ್ಠ ಗೋತ್ರ ಅಂತೇಳಿ, ಅವರ ಮುತ್ತಾತ ಬಂದು ನಾಭಾಗ ಮಹಾರಾಜ ಅಂತೇಳಿ, ಅವರ ತಾತ ಬಂದು ಅಜ ಮಹಾರಾಜ ಅಂತೇಳಿ, ಅವರ ತಂದೆ ಬಂದು ದಶರಥ ಮಹಾರಾಜ ಅಂತೇಳಿ, ಅವರ ಪುತ್ರರಾಗಿರ್ತಕ್ಕಂಥವರೇ ಸಾಕ್ಷಾತ್ ವರರು.
ಅಸ್ಯ ಗೌತಮತ್ರಯಾರ್ಹೇಯ ಪ್ರವರಾನ್ವಿತ ಗೌತಮ ಗೋತ್ರೋದ್ಭವೀ ಸ್ವರ್ಣರೋಮ ಮಹಾರಾಜವರ್ಮಣೋ ನತ್ರೀ ಆಂಗೀರಸಹಜಾಸ್ಯ ತ್ರಯಾರ್ಹೇಯ ಪ್ರವರಾನ್ವಿತ ಗೌತಮ ಗೋತ್ರೋದ್ಭವೀ ಹರಸ್ವರೋಮ ಮಹಾರಾಜವರ್ಮಣೋ ಪೌತ್ರೀ ಓಂ ಆಂಗೀರಸಹಜಾಸ್ಯ ಗೌತಮತ್ರಯಾರ್ಹೇಯ ಪ್ರವರಾನ್ವಿತ ಗೌತಮ ಗೋತ್ರೋದ್ಭವೀ ಜನಕ ಮಹಾರಾಜವರ್ಮಣಃ ಪುತ್ರೀ ಆಂಗೀರಸಹಜಾಸ್ಯ ಗೌತಮತ್ರಯಾರ್ಹೇಯ ಪ್ರವರಾನ್ವಿತ ಗೌತಮ ಗೋತ್ರೋದ್ಭವೀ ಸಾಕ್ಷಾಲ್ ಲಕ್ಷ್ಮೀ ಸ್ವರೂಪಿಣಿ ಸೀತಾದೇವಿ ನಾಮ್ನೀಂ ಇಮಾಂ ಕನ್ಯಾ.
ಗೋವಿಂದ.
ಗೋವಿಂದ.
ಸೀತಾಮ್ಮನವರು ಬಂದು ಗೌತಮ ಸಗೋತ್ರ ಅಂತೇಳಿ, ಅವರ ಮುತ್ತಾತ ಬಂದು ಸ್ವರ್ಣರೋಮ ಮಹಾರಾಜ ಅಂತೇಳಿ, ಅವರ ತಾತ ಬಂದು ಹ್ರಸ್ವರೋಮ ಮಹಾರಾಜ ಅಂತೇಳಿ, ಅವರ ತಂದೆ ಬಂದು ಜನಕ ಮಹಾರಾಜ ಅಂತೇಳಿ, ಇವರ ಮಗಳಾಗಿರ್ತಕ್ಕಂಥವಳೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಣಿ ವಧುವಿನ ಸ್ಥಾನದಲ್ಲಿ ಸೀತಾಮ್ಮನವರು ಅಂತೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಗೋವಿಂದ.
ಗೋವಿಂದ.
ಈಗ ಜೀರಿಗೆ ಬೆಲ್ಲ ಶಾಸ್ತ್ರ ಆಗುತ್ತೆ. ಜೀರಿಗೆ ಹುಡುಗಿ ಹುಡುಗನ ತಲೆ ಮೇಲೆ, ಹುಡುಗ ಹುಡುಗಿ ತಲೆ ಮೇಲೆ ಸರಿಯಾಗಿ ಬ್ರಹ್ಮರಂಧ್ರ ಅಂತೇಳಿ ತಲೆ ಮೇಲೆ ಇರುತ್ತೆ. ಆ ರಂಧ್ರದ ಮೇಲೆ ಇಟ್ಕೊಳ್ಬೇಕಂತ. ಇಟ್ಕೊಂಡಾಗ ಆ ಒಂದು ಜೀರಿಗೆ ಮತ್ತೆ ಬೆಲ್ಲದ ಒಂದು ಬರ್ತಕ್ಕಂತಹ ಪಾಕ ಅಂತೇಳಿ ಹೇಳ್ತಾರೆ. ಆ ಒಂದು ಘಾಟಿಗೆ ಕಣ್ಣಿಂದ ಒಂದು ಹನಿ ನೀರು ಬರುತ್ತಂತೆ. ಆ ಹನಿ ನೀರು ಬಂದಾಗ ಹುಡುಗ ಹುಡುಗಿಯನ್ನ, ಹುಡುಗಿ ಹುಡುಗನ ನೋಡ್ಕೊಂಡ್ರೆ ಜೀವನದಲ್ಲಿ ಸಾಯೋ ತನಕ ಈ ಹುಡುಗ ಅಥವಾ ಈ ಹುಡುಗಿ ನನಗೆ ಬೇಡ ಅಂತೇಳಿ ಮಾತೇ ಬರೋದಿಲ್ಲಂತೆ.
ಇದನ್ನು ಸರಿಯಾಗಿ ಮಾಡ್ಕೊಳ್ಬೇಕು ಅಂತೇಳಿ. ಇದನ್ನು ಮಾಡ್ಕೊಳ್ದೇ ಇದ್ರೆ ಈಗಿನ ಕಾಲಕ್ಕೆ ತಕ್ಕಂತೆ ಡಿವೋರ್ಸ್ ಒಂದು ಬಂದಿರುತ್ತಲ್ವಾ, ಬಿಟ್ಟು ಹೋಗೋದು ಅಂತೇಳಿ. ಯಾವಾಗ ಬೇಕೋ ನಾಳೆ ಬೇಕಾದ್ರೆ ಬಿಟ್ಟು ಹೋಗ್ಬೋದು, ನಾಳೆ ಬೇಕಾದ್ರೆ ಬರಬಹುದು ಅಂತೇಳಿ. ಇದನ್ನು ಸರಿಯಾಗಿ ಮಾಡ್ಕೊಂಡ್ರೆ ಯಾರು ಕೂಡ ದೂರ ಆಗೋದಿಲ್ಲ. ಅದೊಂದು ಕಾರಣಕ್ಕೋಸ್ಕರ ಸರಿಯಾಗಿ ಮಾಡ್ಕೊಳ್ಬೇಕು. ಯಾರಿಗಾರು ಸಾಂಸಾರಿಕ ತಾಪತ್ರಗಳಿದ್ರೆ ಆ ಒಂದು ಸಮಸ್ಯೆಗಳೆಲ್ಲ ಕೂಡ ದೂರ ಆಗಲಿ, ಅನ್ಯೋನ್ಯ ದಾಂಪತ್ಯ ಜೀವನ ಸಿಗಲಿ ಅಂತೇಳಿ ಸೀತಾರಾಮರ ಒಂದು ಕಲ್ಯಾಣೋತ್ಸವದಲ್ಲಿ ಈ ಜೀರಿಗೆ ಬೆಲೆ ಶಾಸ್ತ್ರವನ್ನ ವೀಕ್ಷಣೆ ಮಾಡಿ. ಅದಕ್ಕಿಂತ ಮುಂಚೆ ಮಂಗಳಾಷ್ಟಕ ವಾಚನ ಆಗುತ್ತೆ. ಮಂಗಳಾಷ್ಟಕ ಅಂದ್ರೆ ನಮ್ಮ ಮದುವೆಗಳಲ್ಲೆಲ್ಲ ಕೂಡ ಒಳ್ಳೆ ಮುಹೂರ್ತ, ತಿಥಿ, ವಾರ, ನಕ್ಷತ್ರ ಎಲ್ಲ ನೋಡ್ಕೊಳ್ತೀವಿ. ಇಲ್ಲಿ ರಾಮರ ಒಂದು ಕಲ್ಯಾಣೋತ್ಸವ, ಹನುಮತ್ ಜಯಂತಿ ಇವತ್ತು ಬರುತ್ತೋ ಅವತ್ತೇ ಕಲ್ಯಾಣೋತ್ಸವ ಮಾಡ್ತೀವಿ. ಅವೆಲ್ಲ ಕೂಡ ಗ್ರಹಗಳು ನಕ್ಷತ್ರಗಳೆಲ್ಲ ಕೂಡ ಸ್ವಾಮಿಗೆ ಅನುಕೂಲವಂತ ಆಗುವಂತೆ ಬದಲಾಗ್ತಾರಂತೆ ಈ ಒಂದು ಮಂಗಳಾಷ್ಟಕ ಪಠಣೆ ಆಗೋದ್ರಿಂದ. ಹಾಗಾಗಿ ಅಂತಹ ಮಂಗಳಾಷ್ಟಕ ಪಠಣೆ ಆಗುತ್ತೆ. ಎಲ್ಲರೂ ಕೂಡ ಭಕ್ತಿಯಿಂದ ಒಂದು ಕೇಳಿ ಮಂಗಳಾಷ್ಟಕವನ್ನ. ಓ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ
ವಿದ್ಯಾಬಲಂ ದೇವ ಬಲಂ ತದೇವ ಲಕ್ಷ್ಮೀಪದೇಂಗ್ರೇಗಂ ಸ್ಮರಾಮಿ.
ಸಾವಧಾನ ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಸೀತಾರಾಮಚಂದ್ರ ಧ್ಯಾನ ಸಾವಧಾನ.
ಶ್ರೀ ಸಾಕೇತಪುರೇಶ್ವರೇ ದಶರಥೆ ಪುತ್ರೀಯನಾಂ ಯದ್ವರೇ ಕ್ಷೀರಾನ್ನಂ ಪ್ರತಿಪಾದಯತ್ಯಧಿಗತಂ ದಿಶ್ಯಾತ್ಯವಲೋಭ್ಯ ಸ್ವಯಂ.
ಕೃತ್ವಾತ್ಮಾನಮವಾತ ರಕ್ಷಿತಿ ತನೋ ಯೋಸೌ ಚತುರ್ಥ ಹರಿಃ. ಸೀತಾರಾಘವಯೋರ್ವಿವಾಹ ಸಮಯೇ ಕುರ್ವನ್ ಸದಾ ಮಂಗಳೋ.
ಸಾವಧಾನ ಸುಮುಹೂರ್ತ ಸಾವಧಾನ.